ಬೇಡಿದ ಭಕ್ತರಿಗೆ ಬೇಡಿದ ವರವನ್ನ ಕರುಣಿಸುವಂತಹ ಕರುಣಾಮಯಿ ಮಂತ್ರಾಲಯದ ಗುರು ರಾಯರು ಅಂತ ಹೇಳಲಾಗುತ್ತೆ. ಇಂತಹ ರಾಯರ ಮಠದಲ್ಲಿ ಇದೀಗ ಆರಾಧನೆಯ ಸಂಭ್ರಮ ಇನ್ನೇನು ಕೆಲವೇ ದಿನಗಳಲ್ಲಿ ಮನೆ ಮಾಡ್ತದೆ. ಇದೇ 18ರಿಂದ 24ರವರೆಗೆ ರಾಯರ ಮಠದಲ್ಲಿ ಆರಾಧನೆಯ ಕಾರ್ಯಕ್ರಮಗಳು ಜರುಗ್ತವೆ. ಪ್ರತಿ ವರ್ಷ ಆರಾಧನೆಗೆ ಬರ್ತಕ್ಕಂಥ ರಾಯರ ಭಕ್ತರಿಗೆ ಮಂತ್ರಾಲಯ ಮಠದಲ್ಲಿ ಒಂದು ವಿಶೇಷತೆ ಕಾದಿರ್ತದೆ. ಈ ಬಾರಿ ಆ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಆ ರಾಯರ ಬೃಂದಾವನದ ಶಿಲಾಮಂಟಪ ಏನಿದೆ ಅದು ಸ್ವರ್ಣ ಮಂಟಪವಾಗಿ ಈಗ ಕಂಗೊಳಿಸ್ತಾ ಇದೆ. ಇದನ್ನ ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು ಅಂತ ಹೇಳ್ಬೋದು. 2009ರಲ್ಲಿ ಕಂಡು ಕೇಳರಿಯದಂತಹ ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಇಡೀ ಮಂತ್ರಾಲಯಕ್ಕೆ ಮಂತ್ರಾಲಯವೇ ಇವತ್ತು ಮುಳುಗಡೆಯಾಗಿತ್ತು. ಇಂತಹ ಮಂತ್ರಾಲಯ ಇನ್ನೇನು ಅದು ಮುಳುಗೆ ಹೋಯಿತು ಅನ್ನುವಂತಹ ಒಂದು ಪರಿಸ್ಥಿತಿ ಇದ್ದಂತಹ ಸಂದರ್ಭದಲ್ಲಿ ಈಗ ಫಿನಿಕ್ಸ್ ಹಕ್ಕಿಯಂತೆ ಇವತ್ತು ಮಂತ್ರಾಲಯ ಎದ್ದು ನಿಂತುವುದರ ಜೊತೆಗೆ ರಾಯರ ಅನುಗ್ರಹದೊಂದಿಗೆ ಇವತ್ತು ಆ ಒಂದು ಮಂತ್ರಾಲಯ ನವಮನ್ ಮಂತ್ರಾಲಯದ ಜೊತೆಗೆ ಸುವರ್ಣ ಮಂತ್ರಾಲಯವಾಗಿ ಇವತ್ತು ಕಂಗೊಳಿಸ್ತಾ ಇದೆ. ದೃಶ್ಯದಲ್ಲಿ ನಿಮಗೆ ನೋಡ್ತಾ ಇದ್ದೀರಾ, ಈ ಗ್ರೀನ್ ಮ್ಯಾಟ್ ನಿಂದ ಮುಚ್ಚಿರ್ತಕ್ಕಂತಹ ಈ ಶಿಲಾಮಂಟಪದ ಮೇಲ್ಭಾಗ ಏನಿದೆ, ಈ ಒಂದು ಮೇಲ್ಭಾಗ ಸ್ವರ್ಣ ಮಂಟಪವಾಗಿ ಈಗ ಕಂಗೊಳಿಸ್ತಾ ಇರತಕ್ಕಂಥದ್ದು. ದೃಶ್ಯದಲ್ಲಿ ನೀವೇನ್ ನೋಡ್ತಾ ಇದ್ದೀರಿ. ಈಗ ಮೊದಲಿಗೆ ರಾಯರ ಬೃಂದಾವನ ಏನಿತ್ತು, ಈ ಬೃಂದಾವನ ಮೊದಲಿಗೆ ಮೂಲ ಬೃಂದಾವನ ಏನಿತ್ತು ಕೇವಲ ಶಿಲಾಮಂಟಪದಿಂದ ಕೂಡಿತ್ತು. ಆದರೆ ಇಂತಹ ಶಿಲಾಮಂಟಪಕ್ಕೆ ಪ್ರಪ್ರಥಮವಾಗಿ ಸ್ವರ್ಣ ಗೋಪುರ ನಿರ್ಮಾಣವಾಗ್ತದೆ. ದೃಶ್ಯದಲ್ಲಿ ನಿಮಗೆ ನೋಡ್ತಾ ಇದ್ದೀರಾ, ರಾಯರ ಮೂಲ ಬೃಂದಾವನ ಏನಿದೆ, ಆ ಬೃಂದಾವನದ ಶಿಲಾಮಂಟಪದ ಮೇಲ್ಭಾಗದಲ್ಲಿರ್ತಕ್ಕಂತಹ ಆ ಒಂದು ಗೋಪುರ ಏನಿದೆ, ಆ ಗೋಪುರ ಇಡೀ ಆ ಸ್ವರ್ಣ ಗೋಪುರವಾಗಿ ನಿರ್ಮಾಣವಾಯಿತು. ಅದಾದ ಬಳಿಕ ಈಗ ಮಂತ್ರಾಲಯ ಮಠದ ಈ ಒಂದು ಆವರಣದಲ್ಲಿರ್ತಕ್ಕಂಥ ಒಳಾಂಗಣದ ಅಂದ್ರೆ ಪ್ರಾಂಗಣದಲ್ಲಿರ್ತಕ್ಕಂತಹ ಬೃಂದಾವನ ಇದೆ, ಆ ಬೃಂದಾವನದ ಸುತ್ತಲೂ ಭಕ್ತಾದಿಗಳಿಂದ ನಿರ್ಮಾಣ ಮಾಡಿರ್ತಕ್ಕಂತಹ ಶಿಲಾಮಂಟಪ ಏನಿದೆ, ಆ ಶಿಲಾಮಂಟಪದ ಸುತ್ತಲೂ ಕೂಡ ಈಗ ಸ್ವರ್ಣ ಮಂಟಪವಾಗಿ ನಿರ್ಮಾಣವಾಗಿರ್ತಕ್ಕಂತಹ ದೃಶ್ಯಗಳು ಇವತ್ತು ಇಲ್ಲಿ ಭಕ್ತರನ್ನ ಸೆಳೀತಾ ಇದಾವೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇಡೀ ರಾಯರ ಮಠ ಏನಿದೆ ಇವತ್ತು ಸ್ವರ್ಣ ಮಠವಾಗಿ ಕಂಗೊಳಿಸ್ತಾ ಇದೆ. ಹಾಗಾಗಿ ಈ ಬಾರಿ ರಾಯರ ಆರಾಧನೆಗೆ ಬರ್ತಕ್ಕಂತಹ ಭಕ್ತರಿಗೆ ವಿಶೇಷವಾಗಿ ರಾಯರ ಮಠ ಇವತ್ತು ಸ್ವರ್ಣ ಮಠವಾಗಿ ಕಂಗೊಳಿಸೋದ್ರಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ರಾಯರ ಮಠಕ್ಕೆ ಆರಾಧನೆಯ ನಿಮಿತ್ತ ಈಗಾಗಲೇ ಭಕ್ತ ಸಾಗರ ಈಗಲಿಂದಲೇ ಹರಿದು ಬರ್ತಾ ಇದೆ. ಮಠದಲ್ಲಿರ್ತಕ್ಕಂತಹ ಅಂದ್ರೆ ಮಂತ್ರಾಲಯದಲ್ಲಿರ್ತಕ್ಕಂಥ ಬಹುತೇಕ ರೂಮ್ಗಳೆಲ್ಲವೂ ಕೂಡ ಈಗಾಗಲೇ ಬುಕ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಹೀಗಾಗಿ ಮಂತ್ರಾಲಯದಲ್ಲಿ ಯಾವೆಲ್ಲ ರೀತಿಯ ಕಾರ್ಯಕ್ರಮಗಳು ಜರುಗ್ತವೆ ಎನ್ನುವಂತಹ ವಿಷಯವನ್ನ ಈಗಾಗಲೇ ಮಾಧ್ಯಮಗಳ ಜೊತೆಗೆ ಇಲ್ಲಿನ ಶ್ರೀಗಳಾಗಿರ್ತಕ್ಕಂಥ ಮಠದ ಶ್ರೀಗಳಾಗಿರ್ತಕ್ಕಂಥ ಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಗಳು ಒಂದು ಏನಪ್ಪಾ ಅಂತ ಹೇಳಿದ್ರೆ ಮಾಹಿತಿಯನ್ನ ನೀಡಿದ್ದಾರೆ. ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, ನ್ಯೂಸ್ 18.
ಮೇಲ್ಭಾಗದಲ್ಲಿ ಈಗಾಗಲೇ ಸುವರ್ಣ ಲೇಪಿತ ಗೋಪುರ ಭಕ್ತರು ಮಾಡಿದ್ದಾರೆ. ಈಗ ಸುವರ್ಣ ಲೇಪಿತವಾದಂತಹ ಕೆಲವು ಅಲಂಕಾರಗಳನ್ನು, ಕವಚಗಳನ್ನು ನಾವು ಮಾಡಿದ್ದೇವೆ. ಮುಂಭಾಗದ ಕವಚ ಈಗಾಗಲೇ ಪೂರ್ಣವಾಗಿದೆ. ಇದು ಭಕ್ತರು ಸ್ವಇಚ್ಛೆಯಿಂದ ತಾವೇ ಮಾಡಿಸ್ತಾ ಇರತಕ್ಕಂತಹ ಒಂದು ಪ್ರಾಜೆಕ್ಟು. ಇದನ್ನು ನಾವು ಮಠದ ಯಾವುದೇ ಖರ್ಚು ವೆಚ್ಚಗಳಿಂದ ಮಾಡಿದ್ದಲ್ಲ.
ಅವರು ಭಕ್ತರು, ಗುರುರಾಜರ ಅಂತರಂಗ ಭಕ್ತರು, ಬಹುಕೋಟಿ ಮೌಲ್ಯದ ಭಾಗಗಳನ್ನು ಕೆಲವು ಕೆಲವು ಭಕ್ತರು ಮಾಡಿಸ್ತಾ ಇದ್ದಾರೆ. ಅದು ಈಗಾಗಲೇ ಮುಂಭಾಗದ್ದಾಗಿದೆ. ನಾಡಿದ್ದು 19ನೇ ತಾರೀಕು ಇದರ ಉದ್ಘಾಟನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದು ಇನ್ನು ಮುಂದೆ ಮೂರು ಭಾಗಗಳಿಗೆ ನಡೆಯಲಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.